ಮುಂಜಾನೆ ನಾಷ್ಟಾ, ಮಧ್ಯಾಹ್ನ ವ್ಯವಸ್ಥೆ ಮಾಡಿದ್ರೆ ಮುಗಿದು ಹೋಯ್ತಪ್ಪ, ಏನ್ ಕೊಟ್ಟಿವೋ ಗೊತ್ತಿರಂಗಿಲ್ಲ. ಸಾಯಂಕಾಲ ಇವತ್ತು ನಮಗೆ ಮತ್ತೆ ಟಿಫಿನ್ ವ್ಯವಸ್ಥೆ ಸರಿ ಮಾಡಿದ್ರು, ಭಾಳ ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಿದ್ರು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಒಳ್ಳೆ ರೀತಿಯಿಂದ ವ್ಯವಸ್ಥೆ ಮಾಡಿದ್ರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಏನಪ್ಪಾ ಅಂದ್ರೆ ತಮಗೆಲ್ಲರಿಗೂ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ರಿ. ದೇವ್ರು ನಿಮಗೆ ಇದೇ ರೀತಿಯ ಕೊಡು ಗುಣ ಕೊಡ್ಲಿ, ಸ್ವೀಕಾರ ಮಾಡುವಂತ ಗಂಗೈ ಬೇಡಿ ಕೊಡುವಂತ ಪರಿಸ್ಥಿತಿ ಬರಬಾರ್ದು. ಸಿದ್ದಾಪುರ ಕಣುವಂತ ಬೇಡುವಂತ ಪರಿಸ್ಥಿತಿ ಬರಬಾರ್ದು. ಹಿಂಗ್ ಹಾಕುವಂತ ಗುಣ ಬರ್ಲಿ ನಿಮಗ. ದೇವ್ರ ಕರೆಮ ದೇವ್ ಇನ್ನಟ ಆಶೀರ್ವಾದ ಮಾಡ್ಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ಜೊತೆಯಲ್ಲಿ ಅವರ ನಮ್ಮ ನಾವಿಲ್ಲಿ ಕಾರ್ಯಕ್ರಮ ನಡೆಸಬೇಕಾದ್ರೆ ನಮ್ಮಿಂದನೂ ಏನಾದ್ರೂ ಆ, ಹೆಚ್ಚು ಕಡಿಮೆ ಆಗಿದ್ರು ಕೂಡ ನಾವು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದೇ ಒಂದು ಕೊನೆಯ ಸನ್ಮಾನ, ಯಾಕಂದ್ರೆ ಎರಡು ದಿನ ಮಟ ನಾವು ಈ- ಇಲ್ಲಿ ಖುಷಿ ಖುಷಿ ಇರ್ಬೇಕಾದ್ರೆ ನಮ್ಗ ಆಹಾರ ಬಹಳ ಮಹತ್ವ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ.
ಆ ರುಚಿ ರುಚಿಯಾದ ಭೋಜನವನ್ನ ಉಣಬಡಿಸಿದಂತ, ಎಲ್ಲರಿಗೂ ರುಚಿಯಾದ ಭೋಜನವನ್ನ ತಯಾರಿಸಿಕೊಟ್ಟಂತ ನಮಗ ಆತ್ಮೀಯರಾಗಿರುವಂತ, ನಮ್ಮ ವಾಲಿ ಗುರುಗಳ ಅತಿ ಆತ್ಮೀಯರಾಗಿರುವಂತ ಶ್ರೀ ತಿಮ್ಮಪ್ಪಣ್ಣ ಅಂಬಿ ಅವರಿಗೆ ನಾವು ಒಂದು ಗೌರವಪೂರ್ವಕ ನಮನವನ್ನ ಈ ಸಂದರ್ಭದಲ್ಲಿ ಸನ್ಮಾನ ಮಾಡುವ ಮೂಲಕ ನಡೆಸಿಕೊಡಲಾಗುವುದು.
ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನು ಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನ ಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರು ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರು.